ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮುಂಜಾನೆ ಮುತ್ತು ಎಂಬ ಈ ಆಧ್ಯಾತ್ಮಿಕವಾದಂಥ ಈ ಒಂದು ಎಪಿಸೋಡ್ ಅಥವಾ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಾವು ವಂದನೆಯನ್ನು ಹೇಳುವವರಾಗಿದ್ದೇವೆ. ಈ ಮುಂಜಾನೆ ಹೌದು, ನಮ್ಮ ಕೆಲಸ ಕಾರ್ಯಗಳು ಅನೇಕ ಇದೆ, ಹೋಗಬೇಕಾಗಿದೆ, ಮನೆಯಲ್ಲಿ ಮಾಡಬೇಕಾದ ಕೆಲಸ ಕಾರ್ಯಗಳಿದೆ. ಇವೆಲ್ಲವುಗಳ ಮಧ್ಯದಲ್ಲಿ ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ನಾವು ನಮ್ಮ ಗಮನಕ್ಕೆ ತಂದುಕೊಳ್ಳೋಣ. ಈ ದಿನವೆಲ್ಲ ನಾವು ಕಳೆಯಬೇಕಾಗಿದೆ. ಮುಂಜಾನೆ ಕಂಡ ನಾವು ರಾತ್ರಿ ನಿದ್ರಿಸುವಂಥ ಕ್ಷಣದ ತನಕ ನಮ್ಮ ಮಧ್ಯದಲ್ಲಿ ನಮ್ಮ ಕರ್ತನು, ಆತನ ವಾಕ್ಯಗಳು ನಮ್ಮನ್ನು ಸಂತೈಸಿ ಮುನ್ನಡೆಸಬೇಕಾಗಿದೆ. ಮತ್ತಾಯನು ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ 32ರಿಂದ 39ನೆಯ 15ನೇ ಅಧ್ಯಾಯದಲ್ಲಿ 32ರಿಂದ 39ನೇ ವಚನಗಳು ನಮಗೆ ಗೊತ್ತಿದೆ.
16
ನಾವು ಅದನ್ನು ಚುಟುಕಾಗಿ ಒಂದು ಸಂಗತಿಯನ್ನು ನಾವಿಲ್ಲಿ ಆಲೋಚನೆ ಮಾಡಿಕೊಳ್ಳೋಣ. ಆಗ ಯೇಸು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ಅವರಿಗೆ, ಈ ಜನರನ್ನು ನೋಡಿ ಕನಿಕರ ಪಡುತ್ತೇನೆ ಎಂಬುದಾಗಿ ಹೇಳಿದನೆಂಬುದಾಗಿ. ಇನ್ನು ಕೆಳಗೆ ಬೇರೆ ವಚನಗಳಿದೆ. ಹಾಗಾದರೆ ತನ್ನ ಬಳಿಗೆ ಬರುವಂಥ, ತನ್ನನ್ನು ನಂಬುವಂಥ, ತನ್ನನ್ನು ಉಪದೇಶಿಸುವಂಥ ಆತನ ಜನರನ್ನು ನೋಡಿ ಕರ್ತನು ಕನಿಕರ ಪಡುವವನಾಗಿದ್ದಾನೆ.
ಪಡ್ತಾನೆ
ಹೇಗಂತ ಹೇಳಿದರೆ ಅಲ್ಲಿ ಹೇಳ್ತದೆ, ಅವರು 3 ದಿನ ಕೂಡ ಯೇಸು ಸ್ವಾಮಿಯ ಬಳಿಗೆ ಬಂದು ವಾಕ್ಯವನ್ನು ಕೇಳ್ತಿದ್ರಂತೆ. ಅಡವಿ ಅಲ್ಲಿ ಏನು ಸಿಕ್ಕುವಂಥದ್ದಿಲ್ಲ, ಅಥವಾ ಈಗ ಇರುವಂಥ ಅನುಕೂಲತೆಗಳು ಸ್ವಿಗ್ಗಿನೋ ಅಥವಾ ಮತ್ತೊಂದು ಝೊಮ್ಯಾಟೊನೋ ಯಾವುದಿಲ್ಲದಂಥ ಒಂದು ದಿನಗಳು.
ಇಲ್ಲ
ಸೇರಿ ಬಂದವರ ತವಕ ಏನಂತ ಹೇಳಿದರೆ, ಯೇಸು ಸ್ವಾಮಿಯ ಉಪದೇಶವನ್ನು, ಪರಲೋಕ ರಾಜ್ಯದ ಕುರಿತಾಗಿ ಆತನು ಮಾತನಾಡುವ ಮಾತುಗಳನ್ನು ನಾವು ಕೇಳಬೇಕು, ನಾವು ಅದರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕೆಂಬುದಾಗಿ. ಅವರಿನ್ಯಾವುದಕ್ಕೂ ಚಿಂತೆ ಮಾಡಲಿಲ್ಲ. ಅಲ್ಲಿ ಮಕ್ಕಳಿದ್ದಾರೆ, ಕುಟುಂಬ ಕುಟುಂಬವಾಗಿ ಬಂದಿದ್ದಾರೆ, ಇನ್ನು ವೈಯಕ್ತಿಕವಾಗಿ ಎಷ್ಟು ಜನ ಬಂದಿದ್ದಾರೆ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ನಡೆಯುವಂಥ ಒಂದು ಸಂಗತಿ, 3 ದಿನದ ಕೂಟ ಮುಗೀತು, ಅವರೆಲ್ಲರೂ ಏನು ಮಾಡ್ತಿದ್ದಾರೆ, ಈಗ ಹಿಂಚೆ ಹೋಗ್ತಿದ್ದಾರೆ.
ಹಿಂತೆ
ಅವರು ಎಷ್ಟು ಆಹಾರ ತಂದಿದ್ದಾರೋ ಗೊತ್ತಿಲ್ಲ, ಒಂದು ತಗೊಂಡು ಬಂದಿರ್ಬೋದು, ಒಂದು ದಿನಕ್ಕ ಎರಡು ದಿನಕ್ಕ ತಕ್ಕದಾದ ಆಹಾರ ತಂದಿರ್ಬೋದು, ಅಥವಾ ಒಂದು ವೇಳೆ ತರದೆ ಬಂದಿರೋ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ ಅಂತ ಹೇಳಿದರೆ, ಯೇಸು ಸ್ವಾಮಿ ಹೇಳ್ತಿರುವುದು, ಈಗ 3 ದಿನವಾಯಿತು, ಅವರಿಗೆ ಊಟಕ್ಕೆ ಏನೂ ಇಲ್ಲ, ಅವರನ್ನು ಉಪವಾಸವಾಗಿ ಕಳುಹಿಸಿಬಿಡುವುದಕ್ಕೆ ನನಗೇನಿಲ್ಲ, ಮನಸ್ಸಿಲ್ಲ, ದಾರಿಯಲ್ಲಿ ಬಳಲಿ ಹೋದಾರು ಎಂದು ಹೇಳಿದನು.
ಇಲ್ಲ, ಮನಸ್ಸಿನ
ಕರ್ತನ ಮನಸ್ಸು ಯಾಕೆಂಬುದಾಗಿ ಹೇಳಿದರೆ, ಆತನು ಯಾವಾಗಲೂ ತನ್ನ ಬಳಿಗೆ ಬರುವವರನ್ನು, ತನ್ನ ಉಪದೇಶವನ್ನು ಕೇಳುವುದಕ್ಕೆ ಮನಸ್ಸುಳ್ಳವರನ್ನು, ತಮ್ಮನ್ನೇ ತಾವು ಮರೆತು, ತಮ್ಮ ಸ್ಥಿತಿಗತಿಗಳನ್ನು ಮರೆತು, ತಮ್ಮ ಸ್ಥಾನವನ್ನು ಮರೆತು, ತಮ್ಮ ಇರುವಿಕೆಯನ್ನು ಮರೆತು, ಎಲ್ಲವನ್ನೂ ಬಿಟ್ಟು ಸಂಪೂರ್ಣವಾದ ಮನಸ್ಥಿತಿಯಿಂದ ಆತನ ಬಳಿಗೆ ಬರುವವರನ್ನು ಆತನು ಕನಿಕರಿಸುವ ದೇವರಾಗಿದ್ದಾನೆ.
ದೇವರಾಗಿದ್ದಾರೆ,
ಯಾಕಂತ ಹೇಳಿದರೆ, ನನ್ನ ಮಕ್ಕಳನ್ನು ನಾನು ಬಳಲಿ ಹೋಗುವುದಕ್ಕೆ ಬಿಡುವುದಿಲ್ಲ.
ಬಿಡುವುದಿಲ್ಲ,
ಸರ್ವವೂ ಕ್ರಿಸ್ತ ಯೇಸುವಿನ ಮುಖಾಂತರವಾಗಿ ಸೃಷ್ಟಿಸಲ್ಪಟ್ಟಿದೆ. ನಾವುಗಳು ಕೂಡ ಆತನಲ್ಲಿ, ಆತನ ಮುಖಾಂತರವಾಗಿ ರೂಪಿಸಲ್ಪಟ್ಟಿದ್ದೇವೆ.
ಪಟ್ಟಿದೆ.
ಇವತ್ತು ನಾವು ಅಡವಿಯಲ್ಲಿಲ್ಲ, ಅಥವಾ ಇವತ್ತು ನಾವು ಆತನನ್ನು ಹುಡುಕಿಕೊಂಡು ಎಲ್ಲೋ ಹೋಗುತ್ತಾ ಇಲ್ಲ. ಎಂಥ ಒಂದು ಸೌಭಾಗ್ಯ ಅಥವಾ ಎಂಥ ಒಂದು ಒಳ್ಳೆಯ ಅವಕಾಶ ನಮಗೆ ನಾವಿರುವ ಸ್ಥಳಗಳಲ್ಲಿ ನಮ್ಮ ಕೈಗಳಲ್ಲಿ ಸತ್ಯವೇದ ಇದೆ. ಅಥವಾ ಇವತ್ತು ನಾನಾ ವಿಧಗಳಲ್ಲಿ ನಾವು ದೇವರ ವಾಕ್ಯವನ್ನು ಕೇಳ್ತಾ ಇದ್ದೇವೆ. ಆದ್ದರಿಂದ ಅನೇಕ ಬಾರಿ ಇದು ನಮಗೆ ಒಂದು ರೀತಿಯ ಅಸಡ್ಡೆ ಆಗಿದ್ದಿರಬಹುದು ಅಂತ ಎನಿಸ್ಬೋದು. ನಾವು ಸುಮ್ಮನೆ ಆಲಯಕ್ಕೆ ಹೋಗ್ತೇವೆ, ವಾಕ್ಯ ಕೇಳ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಇನ್ನು ಸಭೆಯಲ್ಲಿ ನಾವು ಮಾಡತಕ್ಕಂಥ ಜವಾಬ್ದಾರಿಯುತ ಕಾರ್ಯಗಳನ್ನೆಲ್ಲ ಮಾಡ್ತೇವೆ. ಆದರೂ ಮಾಡಬೇಕಾದ ಸತ್ಯ ಸಂಗತಿ ಏನಂತ ಹೇಳಿದರೆ, ನಾವು ಬರಿದಾಗಬೇಕಾಗಿದೆ, ಬಿಟ್ಟುಕೊಡಬೇಕಾಗಿದೆ. ಅವರು ಬಿಟ್ಟುಕೊಟ್ಟು ಬರಿದಾದದರಿಂದಲೇ 3 ದಿನ ಅವರು ಮನೆ ಕಡೆನೂ ಚಿಂತೆ ಇಲ್ಲ. ಮನೆಯಲ್ಲಿ ಕುರಿ ಇತ್ತ, ಅಥವಾ ಕೆಲಸಕ್ಕೆ ಹೋಗ್ಬೇಕಾಗಿತ್ತ, ವ್ಯವಸಾಯ ಮಾಡಬೇಕಾಗಿತ್ತ, ಆಗ ಹಸುಗಳಿತ್ತು, ಏನು ಮಾಡಬೇಕಿತ್ತ, ಅವರು ಅದರ ಬಗ್ಗೆ ಏನು ಮಾಡಲಿಲ್ಲ, ಚಿಂತೆ ಮಾಡಲಿಲ್ಲ. ಒಂದು ವೇಳೆ ಮನೆಯಲ್ಲಿ ಬೇರೆ ಜನರಿದ್ದಿರಬಹುದು, ಕೆಲಸದವರಿದ್ದಿರಬಹುದು, ನಮಗೆ ಗೊತ್ತಿಲ್ಲ. ಹೇಗಿದ್ದರೂ ಒಂದು ಮನಸ್ಸೊಳಗಿರುತ್ತಾ ಏನಂತ
ಏನಾಗ್ತಾ ಉಂಟು, 3 ದಿವಸ ಆಯಿತು ಮನೆ ಬಿಟ್ಟು ಬಂದಿದ್ದೇವೆ ಎಂಬುದಾಗಿ
ಆಯಿತು, ಹೌದಲ್ಲ. ಸಾಮಾನ್ಯ ನಮಗೆ ಅರ್ಧ ಗಂಟೆಗಿಂತ 5 ನಿಮಿಷ ಜಾಸ್ತಿ ಸಂದೇಶ ಕೊಡ್ಲಿಕ್ಕೆ ಹೋದ್ರೆ ತಲೆ ತುರಿಸುದು,
ಸಮಯ ನೋಡೋದು.
ಸಮಯ ನೋಡುದು, ಮನೆಯಲ್ಲಿ ಏನು ಮಾಡ್ತಿದ್ದಾರ ಅದ. ಪ್ರಿಯರೇ, ನಾವು ಬಿಟ್ಟುಕೊಟ್ಟ ಸ್ಥಿತಿಗೆ ಬಂದವರಾಗಬೇಕು.
ದೇವರು ಕನಿಕರವುಳ್ಳ ದೇವರು. 61ನೇ ಯೆಶಾಯ 61ರಲ್ಲಿ ನಮ್ಮ ದೇವರ ಒಂದು ಗುಣಲಕ್ಷಣಗಳ ಕುರಿತಾಗಿ ಅಲ್ಲಿ ಮಾತನಾಡ್ತಿದ್ದೆ ನೋಡಿ. ಯೆಶಾಯ 61, ಸತ್ಯ ದೇವರಾಗಿ ಸರ್ವವನ್ನು ಸೃಷ್ಟಿಸಿ ಸರ್ವವನ್ನು ಆಳುವಂಥ ದೇವರು ಈ ಲೋಕದಲ್ಲಿ ತನ್ನನ್ನು ನಂಬಿ ಜೀವಿಸುವ ಜನರ ವಿಷಯದಲ್ಲಿ ಆತನು ಮಾಡತಕ್ಕ ಕಾರ್ಯಗಳನ್ನು ನಾವಿಲ್ಲಿ ನೋಡುವವರಾಗಿದ್ದೇವೆ. ಅಲ್ಲಿ ನಾವು 3ನೇ ವಚನದಿಂದ ಒಂದು ವೇಳೆ ನಾನು ಓದ್ತೇನೆ ಅದನ್ನು. 2ನೇ ವಚನದ ಕೊನೆಯ ಭಾಗದಿಂದ, ನಮ್ಮ ದೇವರು ಮುಯ್ಯಿ ತೀರಿಸುವ ದಿನ ಇವುಗಳನ್ನು ಪ್ರಚುರಪಡಿಸುವುದಕ್ಕೂ ದುಃಖಿತರೆಲ್ಲರನ್ನು ಸಂತೈಸುವುದಕ್ಕೂ ಚೀಯೋನಿನಲ್ಲಿ ಶೋಕಿಸುವವರಿಗೆ ಬೂದಿಗೆ ಬದಲಾಗಿ ಶಿರೋಭೂಷಣ, ದುಃಖವಿದ್ದಲ್ಲಿ ಆನಂದ ತೈಲ, ಕುಂದಿದ ಮನಕ್ಕೆ ಪ್ರತಿಯಾಗಿ ಉತ್ಸಾಹ ಸ್ತೋತ್ರದ ವಸ್ತ್ರ, ಇವುಗಳನ್ನು ಒದಗಿಸಿಕೊಡುವುದಕ್ಕೂ ಆತನು ನನ್ನನ್ನು ಕಳುಹಿಸಿದ್ದಾನೆ ಎಂಬುದಾಗಿ. ಯೆಶಾಯನೆಂಬ ಒಬ್ಬ ಪ್ರವಾದಿಯು ಇನ್ನು ಕರ್ತನಾದ ಯೇಸು ಕ್ರಿಸ್ತನು ನರಾವತಾರ ಎತ್ತಿ ಈ ಲೋಕಕ್ಕೆ ರಕ್ಷಕನಾಗಿ ಬರುವುದಕ್ಕಿಂತ ಹೆಚ್ಚು ಕಡಿಮೆ 750 ವರ್ಷಗಳ ಹಿಂದೆ ಆತನು ಮಾತನಾಡ್ತಿದ್ದಾನೆ. ಅಂದರೆ ಇವತ್ತು ನಾವು ಹೇಳಬೇಕಾದ್ರೆ 2800 ವರ್ಷ ಆಸುಪಾಸು ಅಷ್ಟು ಹಿಂದಕ್ಕೆ ಯೆಶಾಯನ ಪ್ರಬೋಧನ ಗ್ರಂಥವು ತನ್ನ ಜನರ ಕುರಿತಾಗಿ ಮಾತನಾಡ್ತವು. ದುಃಖವಿದ್ದಲ್ಲಿ ಆನಂದ ತೈಲ, ಕನಿಕರ ಪಡುವಂಥ ದೇವರು, ತನ್ನ ಜನರ ಕುರಿತಾಗಿ ಅವರನ್ನು ಕಾಯುವಂಥ ದೇವರು, ಅವರ ಕುರಿತಾಗಿ ಹಿತವನ್ನು ಮಾಡುವಂಥ ದೇವರು. ಅನೇಕ ಬಾರಿ ನಾವು ಬಳಲ್ತೇವೆ. ಈಗ ನಾನಾಗ ಹೇಳಿದಾಗಿನೇ ಅರಣ್ಯಕ್ಕೆ ಇವತ್ತು ನಾವು ಅರಣ್ಯದಲ್ಲಿಲ್ಲ, ಆದರೆ ಅನೇಕ ನಮ್ಮ ಪರಿಸ್ಥಿತಿಗತಿಗಳು ಒಂದು ವೇಳೆ ಅರಣ್ಯದಾಗಿದ್ದಿರಬಹುದು.
ಅರಣ್ಯದ ಹಾಗೆ
ನಾವು ಬಹಳ ತವಕ ಪಡ್ತೇವೆ. ಅನೇಕ ಬಾರಿ ನಮ್ಮ ಬಲದಿಂದಲೇ, ನಮ್ಮ ಸಾಮರ್ಥ್ಯದಿಂದಲೇ ನಮ್ಮ ಪರಿಸ್ಥಿತಿಗತಿಗಳು ನಾವು ನಿಭಾಯಿಸುವುದಕ್ಕಾಗಿ ಕಷ್ಟಪಡ್ತೇವೆ, ಪ್ರಯಾಸ ಪಡ್ತೇವೆ. ಆದರೆ ಯಾವಾಗ ಶಾಂತ ಚಿತ್ತರಾಗಿ ಸಮಾಧಾನವುಳ್ಳವರಾಗಿ, ಇಲ್ಲ, ನಮ್ಮ ಕರ್ತನು ನಮ್ಮನ್ನು ಕನಿಕರಿಸುವವನು, ಆತನು ನಮಗೆ ಅಲ್ಲಿ ನಾವು ಓದಿದ ವಾಕ್ಯದ ಹಾಗೆ ದುಃಖಿತರೆಲ್ಲರನ್ನು ಏನು ಮಾಡ್ತಾನಂತೆ, ಸಂತೈಸುವವನಾಗಿದ್ದಾನೆ, ಶೋಕಿಸುವವರಿಗೆ ಬೂದಿಗೆ ಬದಲಾಗಿ ಶಿರೋಭೂಷಣವನ್ನು ಕೊಡುವವನಾಗಿದ್ದಾನೆ, ದುಃಖವಿದ್ದಲ್ಲಿ ಆನಂದ ತೈಲವನ್ನು, ಕುಂದಿದ ಮನಕ್ಕೆ ಪ್ರತಿಯಾಗಿ ಉತ್ಸಾಹ ಸ್ತೋತ್ರದ ವಸ್ತ್ರವನ್ನು, ಇವುಗಳನ್ನು ಒದಗಿಸಿಕೊಡುವುದಕ್ಕೂ ಆತನು ನನ್ನನ್ನು ಕಳುಹಿಸಿದ್ದಾನೆಂಬುದಾಗಿ ಯೆಶಾಯನು ಪ್ರಬೋಧನಾತ್ಮಕವಾಗಿ ಮಾತನಾಡುತ್ತಿದ್ದಾನೆ.
ಆನಂದ
ತನ್ನ ಜನರ ಬಗ್ಗೆ ಆತನು ಮಾತನಾಡ್ತಿದ್ದಾನೆ. ಇದು ದೇವರ ಮನಸ್ಸು. 103ನೇ ಕೀರ್ತನೆ ಹೇಳ್ತದೆ, ಆತನು ಪ್ರೀತಿ ಕೃಪೆಗಳೆಂಬ ಕಿರೀಟ.
ಕಿರೀಟದಿಂದ.
ಪ್ರಿಯರೇ, ದೇವರ ಪ್ರೀತಿ ಅದನ್ನು ನಾವು ಅನುಭವಿಸುವುದಕ್ಕಾಗಿ ನಾವು ಬರಬೇಕು. ಯಾಕಂದರೆ ಆತನು ನಮ್ಮಿಂದ ಅಪೇಕ್ಷಿಸುವಂಥದ್ದೇನಿಲ್ಲ.
ಏನು ಅಪೇಕ್ಷಿಸ್ತಾನೆ ಆತ ನಮ್ಮಲ್ಲಿ?
ನಮ್ಮ ಹೃದಯವನ್ನು,
ನಮ್ಮ ಹೃದಯವನ್ನು ಮಾತ್ರ. ಹೃದಯವನ್ನು ತೆರೀರಿ, ನನ್ನ ಕಡೆ ಕಣ್ಣುಗಳನ್ನು ಎತ್ತಿರ್ರಿ. ನಾನು ಪರಲೋಕದಲ್ಲಿ ಸಿಂಹಾಸನರೂಢನಾಗಿದ್ದೇನೆ, ಭೂಮಿ ಏನಾಗಿದೆ ನನಗೆ?
ಪಾದಪೀಠ
ಪಾದಪೀಠವಾಗಿ. ಇನ್ನು ನನಗೆ ನೀವು ಏನು ಮಾಡಲಿಕ್ಕೆ ಸಾಧ್ಯ ಉಂಟು? ಎಂಥ ಮನೆಯನ್ನು ನೀವು ನನಗೋಸ್ಕರ ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಉಂಟು? ಈ ಲೋಕದಲ್ಲಿ ನನ್ನ ಹೆಸರು ಹೇಳಿಕೊಂಡು ನೀವು ಏನೆಲ್ಲ ಕಟ್ಟುತ್ತೀರೋ, ಏನೆಲ್ಲ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಆದರೆ ನಾನು ನಿಮ್ಮನ್ನು ಎದುರು ನೋಡ್ತಿರುವುದು ನಿಮ್ಮ ಹೃದಯವನ್ನು ನನ್ನ ಮುಂದೆ ಏನು ಮಾಡ್ರಿ? ಬಿಚ್ಚಿರಿ. ನನ್ನ ಪ್ರೀತಿಯನ್ನು ಅರಿತುಕೊಳ್ಳ್ರಿ. ನಾನೆಂಥ ಕನಿಕರವುಳ್ಳ ದೇವರೆಂಬುದಾಗಿ ನೀವು ನನ್ನ ಬಳಿಗೆ ಬಂದಾಗ ಮಾತ್ರವೇ ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ನಿಮ್ಮಿಂದ ನಾನು ಏನು ಬಯಸುವುದಿಲ್ಲ.
ಸಾಧ್ಯ.
ಏನು ಅವನಿಗಾಗಿ ನೀವು ಕೊಡುವುದು ಬೇಡ, ಯಾವ ತ್ಯಾಗನೂ ಬೇಡ, ಏನನ್ನು ಯಾವ ಅಂಥ ಒಂದು ಭಯಂಕರವಾದ ಶ್ರಮೆಯನ್ನು ಕೂಡ ನೀವು ಪಡುವುದು ಬೇಡ.
ಬೇಡ
ಅಥವಾ ನನ್ನನ್ನು ಹುಡುಕಿ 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 ನೀವು ಪ್ರಪಂಚ ಎಲ್ಲ ಸುತ್ತುವುದು ಬೇಡ.
ಬೇಡ.
ಅವತ್ತು ಶಿಷ್ಯರು ಅಥವಾ ಆತನನ್ನು ಹುಡುಕಿ ಬಂದ ಜನರು ಅರಣ್ಯ ಕಡೆಗೆ ಬಂದರು ಆತನ ಬೋಧನೆಯನ್ನು ಕೇಳುವುದಕ್ಕೆ. 3 ದಿನ ಇದ್ದರು. ಅವರನ್ನು ಕಂಡು ಕರ್ತನು ಈಗ ಹೇಳ್ತಿದ್ದಾನೆ, ನನ್ನ ಜನರು ನಾನು ಕನಿಕರ ಪಡ್ತೇನೆ. ಅವರೊಂದು ವೇಳೆ ದಾರಿಯಲ್ಲಿ ಬಳಲಿ ಹೋದರೆ, ಮೂರ್ಛೆ ಹೋದರೆ, ವೇದನೆ, ಕಷ್ಟ. ಆದರೆ ಆತನು ತನ್ನ ಬಳಿಗೆ ಬರುವವರನ್ನು ಬಿಡುಗಡೆಗೊಳಿಸಿ ಆತನು ತನ್ನ ಪ್ರೀತಿಯನ್ನು, ತನ್ನ ದಯೆಯನ್ನು ಅವರು ಅನುಭವಿಸಬೇಕೆಂಬುದಾಗಿ ಬಯಸುವ ದೇವರಾಗಿ. ಮತ್ತಾಯನು ಬರೆದ ಸುವಾರ್ತೆ
ಮತ್ತು 8ನೇ ಅಧ್ಯಾಯ 16ನೇ ವಚನವನ್ನು ಓದಿಕೊಳ್ಳೋಣ. ಮತ್ತಾಯ 8:16. ಸಂಜೆಯಾಗಲು ದೆವ್ವ ಹಿಡಿದ ಬಹಳ ಜನರನ್ನು ಆತನ ಬಳಿಗೆ ಕರೆತಂದರು. ಆತನು ಮಾತು ಮಾತ್ರದಿಂದಲೇ ದೆವ್ವಗಳನ್ನು ಬಿಡಿಸಿದ್ದಲ್ಲದೆ ಮೈಯಲ್ಲಿ ನೆಟ್ಟಗಿಲ್ಲದವರೆಲ್ಲರನ್ನೂ ವಾಸಿ ಮಾಡಿದನು.
17ನೇ ವಚನ. ಇದರಿಂದ
ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂದು ಯೆಶಾಯನೆಂಬ ಪ್ರವಾದಿಯಿಂದ ಹೇಳಿರುವ ಮಾತು ನೆರವೇರಿತು.
ಇಲ್ಲಿ ಹೇಳ್ತದೆ, ಬಹಳ ಜನರನ್ನು ಆತನ ಬಳಿ ಕರೆತಂದರಂತೆ. ಆತನೇನು ಮಾಡಿದ್ನು? ಮಾತು
ಮಾತ್ರದಿಂದಲೇ
ಬೇರೆ ಅಲ್ಲಿ ಯಾವ ಯಾವ ಕೆಲಸವನ್ನು ಆತನು ಮಾಡಲಿಲ್ಲ. ಯಾಕಂದ್ರೆ ಆತನ ಮಾತಿನಲ್ಲಿ ಅಷ್ಟು
ಶಕ್ತಿ ಇದೆ, ಅಧಿಕಾರ ಇದೆ.
ಶಕ್ತಿ ಇದೆ, ಅಧಿಕಾರ ಇದೆ. ಇವತ್ತು ಆ ಮಾತು ನಾವಿರುವಂಥ ನಮ್ಮ ಮನೆಗಳಿಗೆ ಬರ್ತಾ ಇದೆ.
ಆಮೇಲೆ
ಎಂಥ ಒಂದು ಸೌಭಾಗ್ಯ. ಪರಿಸ್ಥಿತಿಗತಿಗಳು ಹೌದು, ಆದರೆ ಈ ಮಾತಿನೊಳಗೆ ನಾವು ಪ್ರವೇಶಿಸುವುದಾದರೆ ಕನಿಕರವುಳ್ಳ ದೇವರು ನಮ್ಮನ್ನು ಸಂಧಿಸುವವನಾಗಿದ್ದಾನೆ. ನಮ್ಮ ಬಳಲುವಿಕೆ ಆತನಿಗೆ ಗೊತ್ತಿದೆ. ನಾವೆಂಥ ಒಂದು ಸೋತು ಹೋದಂಥ ಪರಿಸ್ಥಿತಿಯಲ್ಲಿದ್ದೇವೆ ಎಂಬುದಾಗಿ ನಮ್ಮ ಪ್ರಿಯರೇ, ನಾವು ಬಾಕಿ ಯಾವುದಕ್ಕಾಗಿ ತವಕ ಪಡುವುದು ಬೇಡ. ನಮ್ಮನ್ನೇ ನಾವು ಆ ಒಂದು ಬಿಡುಗಡೆಗೆ ನಡೆಸುವುದಕ್ಕೆ ಶಕ್ತರು ನಮ್ಮ ಸ್ಥಾನವೋ, ನಮ್ಮ ಹಣಬಲವೋ, ಅಥವಾ ನಾವು ಲೌಕಿಕವಾದ ಯಾವುದೇ ಒಂದು ಪರಿಸ್ಥಿತಿಗತಿಗಳನ್ನು ಉಪಯೋಗಿಸಿಕೊಂಡು ನಮಗಿರುವ ಒಂದು ಅರಣ್ಯದ ಸ್ಥಿತಿಯಿಂದ, ಬರಡಾದ ಸ್ಥಿತಿಯಿಂದ ನಾವು ಹೊರಗೆ ಬರುತ್ತೇವೆ ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ ನಾವು ಬರಲಿಕ್ಕೆ
ಸಾಧ್ಯ ಇಲ್ಲ.
ನಾವು ಇನ್ನೂ ಇಕ್ಕಟ್ಟಿನಿಂದ ಇಕ್ಕಟ್ಟಿನಡೆಗೆ. ಪ್ರಿಯರೇ, ನಮ್ಮನ್ನು ಮನುಷ್ಯನು ಹೌದು ನಮಗೆ ಸಹಾಯ ಮಾಡ್ತಾನೆ, ಇಲ್ಲ ಎಂಬುದಾಗಿಲ್ಲ. ಆದರೆ ಎಲ್ಲದಕ್ಕೂ ಮೇಲಾಗಿ ಮಿಗಿಲಾಗಿರುವಂಥ ಕರ್ತನು ಯೇಸುವು ನಮ್ಮನ್ನು ಕನಿಕರಿಸುವವನು. ಆತನು ಮಾತು ಮಾತ್ರದಿಂದಲೇ ನಮ್ಮನ್ನು ಬಿಡುಗಡೆ ಪಡಿಸುವವನಾಗಿದ್ದಾನೆ. ಅದಕ್ಕೆ 17ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಮತ್ತಾಯ ನಮ್ಮಂಥ ಆ ದೇವಭಕ್ತನು ಹೀಗೆ ಬರೆದಿದ್ದಾನೆ, ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಆತನು ಹೊತ್ತುಕೊಂಡನು.
ತೆಗೆದು ಹೊತ್ತುಕೊಂಡರು.
ಆತನು ನಿಶಕ್ತನಾಗಿ ಕಲ್ವಾರಿ ಕ್ರೂಜೆಯನ್ನೇರಿದವನಲ್ಲ, ಸಹಾಯ ಇಲ್ಲದ ನಿಸ್ಸಹಾಯಕನಾಗಿ ಕಲ್ವಾರಿ ಕ್ರೂಜೆಯನ್ನು ಆತನೇರಿದವನಲ್ಲ. ನಮ್ಮ ಪಾಪ, ನಮ್ಮ ದ್ರೋಹ, ನಮ್ಮ ವೇದನೆ, ನಮ್ಮ ಶಾಪ ನೀಗಿಸಲ್ಪಡಬೇಕಾದರೆ ಆತನು ಪವಿತ್ರವಾದ ದಿವ್ಯ ರಕ್ತವನ್ನು ಸುರಿಸಲ್ಪಡಬೇಕಿತ್ತು. ವೇದಗಳು ಹೇಳ್ತವೆ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ. ಆತನು ಒಂದು ಕಡೆಯಲ್ಲಿ ಪಾಪ ಪರಿಹಾರಕ್ಕಾಗಿ, ಮತ್ತೊಂದು ಕಡೆಯಲ್ಲಿ ನಮಗಿರುವಂಥ ಎಲ್ಲ ಬಂಧನಗಳಿಂದ ನಮ್ಮನ್ನು ಬಿಡುಗಡೆ ಮಾಡುವುದಕ್ಕಾಗಿ ಆತನು ಶಿಲುಬೆಯನ್ನು ಏರಿದಂಥ ಕರ್ತನು. ಹೌದಲ್ಲ?
ಹೌದು,
ಖಂಡಿತವಾಗಲು. ಅದಕ್ಕಾಗಿ ಆತನು ಪ್ರಾಯಶ್ಚಿತ್ತ ಬಲಿಯಾದನು, ತನ್ನನ್ನೇ ತಾನು ಯಜ್ಞವಾಗಿ ಅರ್ಪಿಸಿದನು.
ಅರ್ಪಿಸಿ
ನೀನು ನಾನು ಅದಕ್ಕಾಗಿ ಅರ್ಪಿಸಿದಕ್ಕ ಯಜ್ಞ ಯಾವುದು ಇಲ್ಲ.
ಇಲ್ಲ.
ಆತನ ಕನಿಕರ, ಬಳಲಿ ಹೋಗುವ ನನ್ನ ನಿಮ್ಮನ್ನು ಆತನು ಕನಿಕರಿಸುವವನು. ಅರ್ಥ ಮಾಡಿಕೊಳ್ಳೋಣ, ಆತನ ಬಳಿಗೆ ಬರೋಣ. ಲೋಕದಲ್ಲಿ ನಮಗೆ ಶಾಶ್ವತವಾದ ಜೀವಿತವಿಲ್ಲ. ಒಂದಲ್ಲ ಒಂದು ದಿನ, ಇವತ್ತು ನಾಳೆ ಲೋಕ ಬಿಟ್ಟು ನಾವು ಹೋಗಲಿ. ಅದರ ಒಳಗೆ ನಾವು ಕರ್ತನಾದ ಯೇಸು ಕ್ರಿಸ್ತನನ್ನು ಆತನ ಬಳಿಗೆ ಬಂದು ಆತನ ಕನಿಕರವನ್ನು ಪಡೆದು ಬಳಲಿ ಹೋದ ಇಕ್ಕಟ್ಟಿನ ನಮ್ಮ ಜೀವಿತದಲ್ಲಿ ನಾವು ಬಿಡುಗಡೆಯನ್ನು ಹೊಂದಿ ಆತನನ್ನು ಮಹಿಮೆ ಪಡಿಸೋಣ, ಆಶೀರ್ವದಿಸಲ್ಪಡೋಣ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಕರ್ತನೇ, ಈ ಮುಂಜಾನೆಗಾಗಿ ಸ್ತೋತ್ರ. ಮುಂಜಾನೆ ಮುತ್ತು ಎಂಬಂಥ ಈ ಆಧ್ಯಾತ್ಮಿಕವಾದಂಥ ಈ ಒಂದು ಸಂಚಿಕೆ ದೇವರೇ, ಇದನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲರ ಜೀವಿತದಲ್ಲಿ ಅವರಿಗೆ ಜಯವನ್ನು ಕೊಡಲಿ.
ಆಮೇನ್.
ನೀನೆಂಥ ಕನಿಕರ ಉಳ್ಳವನೆಂಬುದಾಗಿ ನಿನ್ನ ಬಳಿಗೆ ಬಂದು ಅದನ್ನು ಅವರು ಅರಿತು ಬಿಡುಗಡೆ ಕಂಡುಕೊಳ್ಳಲಿ, ಅದ್ಭುತಗಳನ್ನು ಕಂಡುಕೊಳ್ಳಲಿ. ನಿನ್ನಲ್ಲಿ ನಿಜವಾದ ಬಿಡುಗಡೆ ಇದೆ ಎಂಬುದಾಗಿ ಅವರು ಅರ್ಥೈಸಿಕೊಂಡು ನಿನ್ನನ್ನು ಮಹಿಮೆ ಪಡಿಸಲಿ. ಕರ್ತನೆ, ಅಡವಿಯಲ್ಲಿದ್ದಂಥ ಜನರನ್ನು ನೋಡಿ ಕನಿಕರಿಸಿ ಅವರಿಗೆ ಬೇಕಾದಂಥ ಆಹಾರವನ್ನು ನೀನು ಆ ಸ್ಥಳದಲ್ಲಿಯೇ ಅತಿಶಯವಾಗಿ ಕೊಟ್ಟಿ. 4000 ಜನರು ಗಂಡಸರೇ ಉಂಡ್ರು, ಇನ್ನು ಮಕ್ಕಳು ಹೆಂಗಸರಲ್ಲಿದ್ದರು ಎಂದು ಕೇಳಲ್ಪಡ್ತದೆ. ನಾವು ಓದಿದ್ದೇವೆ, ನಮಗೆ ತಿಳಿದದೆ. ಅಪ್ಪ, ಪ್ರತಿಯೊಬ್ಬರ ಬದುಕು ಅದು ಸುಂದರವಾಗಲಿ. ಹೀಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದ ಪ್ರೀತಿಯುಳ್ಳ ತಂದೆಯೇ,
ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.